ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿ ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಸದಸ್ಯರು, ಹಿರಿಯ ವಕೀಲರು ಹಾಗೂ ಜೂನಿಯರ್ಸ್ ವಕೀಲರಲ್ಲಿ ನಂದು ಒಂದು ವಿನಂತಿ. ಇದು ನಾನು ಯಾವುದೇ ರಾಜಕೀಯ ಪ್ರೇರಣೆಯಿಂದ ಈ ವಿಡಿಯೋ ಮಾಡೋ ಅವಶ್ಯಕತೆ ನನಗಿಲ್ಲ. 15 ದಿವಸದಿಂದ ನಮ್ಮ ಒಬ್ಬ ಮಾಜಿ ಸೈನಿಕರು ತಾಲೂಕು ಆಫೀಸ್ ಹತ್ರ ಮಲ್ಕೊಂಡು ಉಪ ಸತ್ಯಾಗ್ರಹ, ಊಟ ಮಾಡ್ದಿರ ಮಲಗಿದ್ದಾರೆ. ಅವರಿಗೆ ನಾವು ಸಾಥ್ ಕೊಡೋಣ ಅಂತ ಒಂದು ನನ್ನ ಮನವಿ. ಇನ್ನೊಂದೇನೆಂದರೆ, ನಾವು ನೋಡಿ ಎಲ್ಲ ಕಡೆ ಧರಣಿಗಳು ಮಾಡ್ತೀವಿ. ನಮ್ಮ ಪ್ರಾಣ ರಕ್ಷಣೆ ನಮ್ಮ ಕೈಯಲ್ಲಿಲ್ಲ. ಇವಾಗ ಜಮ್ಮು ಕಾಶ್ಮೀರ್ಗೆ ಹೋಗ್ತೀವಿ ನಾವು, ನಮ್ಮ ಫ್ಯಾಮ್ಲಿ ಸಮೇತ ಹೋಗ್ತೀರ, ಕಣ್ಣು ಮೇಲೆ ರಪ್ಪೆ ಹೊಡಿದಿರ ನಮ್ಮನ್ನು ಕಾಪಾಡಿ ನಮ್ಮ ಸೈನಿಕರು ನಮ್ಮನ್ನು ಕಳಿಸ್ತಾರೆ. ಅಂಥ ಪರಿಸ್ಥಿತಿಯಲ್ಲಿ ಪಾಪ ಅವರು ಕಾಲ್ನಡಿಗೆಯಲ್ಲಿ ಹೋಗಿದ್ದರು, ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾಯಿದ್ದಾರೆ. ನಮ್ಮ ವಕೀಲರ ಸಂಘದಿಂದ ಅವ್ರಿಗೂ ಬೆಂಬಲ ನೀಡಬೇಕಂತ ನನ್ನ ಮನವಿ. ದಯವಿಟ್ಟು ಇದರಲ್ಲಿ ನಮ್ಮ ಅಧ್ಯಕ್ಷರು ಸಹಕರಿಸಬೇಕು, ಉಪಾಧ್ಯಕ್ಷರು ಸಹಕರಿಸಬೇಕು. ಅವರಿಲ್ಲ ಅಂದರೆ ನಾವು ಬದುಕಕ್ಕಾಗಲ್ಲ, ಒಂದು ನಿಮಿಷ ಕೂಡ ನಾವು ಬದುಕಕ್ಕಾಗಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಅಂಥವ್ರಿಗೆ ನ್ಯಾಯ ಸಿಗಲಿಲ್ಲ ಅಂದರೆ ಇನ್ನು ಮುಂದೆ ಸಮಾಜ ಸೇವೆ ಯಾರು ಮಾಡ್ತಾರೆ? ಮಿಲ್ಟ್ರಿಗೆ ಯಾರು ಸೇರ್ತಾರೆ ಹೇಳಿ? ಇವಾಗ ಅವ್ರು ನೋಡಿಬಿಟ್ರೆ ಓದೋ ಮಕ್ಕಳಿಗೆ, ಅಯ್ಯೋ ಮಿಲ್ಟ್ರಿಗೆ ಸೇರಿದ್ರೆ ಈ ಪರಿಸ್ಥಿತಿ ಬರುತ್ತಾ, ಅಪ್ಪ ನಮಗೆ ಮಿಲ್ಟ್ರಿ ಬೇಡ ಅಂತಾರೆ. ನಾವು ಬೇರೆ ದೇಶಗಳಿಂದ ಮತ್ತೆ ಮಿಲ್ಟ್ರಿನ ನಮ್ಮ ದೇಶಕ್ಕೆ ಅಪಾಯಿಂಟ್ಮೆಂಟ್ ಮಾಡ್ಕೋ ಪರಿಸ್ಥಿತಿ ಬರುತ್ತೆ. ಅದರಿಂದ ದಯವಿಟ್ಟು ನಾನು ವಕೀಲರ ಸಂಘಕ್ಕೆ ಒಂದೇ ಒಂದು ವಿನಂತಿ, ದಯವಿಟ್ಟು ಎಲ್ಲರಿಗೂ ಅವ್ರಿಗೂ ಒಂದು ಸಪೋರ್ಟ್ ಮಾಡೋಣ. ಎಲ್ಲೋ ಅವ್ರಿಗೆ ಏನು ಎಲ್ಲೂ ಜಮೀನಿಲ್ವಾ? ಕಾನೂನಲ್ಲೇ ಇದೆ, ಕೊಡ್ಬೋದಲ್ಲ, ಯಾಕೆ ಕೊಡ್ತಾ ಇಲ್ಲ? ಅದು ಅರ್ಥ ಆಗ್ತಾ ಇಲ್ಲ. ಅದರಿಂದ ನಮ್ಮ ವಕೀಲರ ಸಂಘದಿಂದನೂ ನಾವು ಒಂದು ಪಾಪ ಅವ್ರಿಗೆ ಸಪೋರ್ಟ್ ಮಾಡೋಣ ಅಂತ ನನ್ನ ವಿನಂತಿ. ದಯವಿಟ್ಟು ನೋಡಿ, ಎಲ್ಲರೂ ಒಪ್ಪಿಗೆ ಇದ್ದರೆ ನಾಳೆ ನಾವು ಹೋಗಿ ತಾಲೂಕು ಆಫೀಸ್ ಹತ್ರ ಧರಣಿ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡೋಣ. ಅವ್ರ ಗಡ್ಡ ನೋಡಿದ್ರೆ ಬೇಜಾರಾಗುತ್ತೆ. ಒಬ್ಬ ಮಿಲ್ಟ್ರಿ ಮ್ಯಾನ್, ಒಬ್ಬ ಪೊಲೀಸ್ ಆಫೀಸರ್ ಹೆಂಗಿರ್ತಾರೆ ಗೊತ್ತಾ? ಅವ್ರ ಕಟಿಂಗು, ಅವ್ರ ಶೇವಿಂಗು, ಅಳು ಬರುತ್ತೆ ಅಲ್ಲಿ ಹೋದರೆ. ಅಂಥ ಪರಿಸ್ಥಿತಿ ನಮ್ಮ ಚಿಂತಾಮಣಿ ತಾಲೂಕು ಆಫೀಸ್ ಮುಂದುಗಡೆ 15 ದಿವಸದಿಂದ ನಡೀತಾ ಇದ್ದಾರೆ. ಪಾಪ ಅವ್ರು ಯಾರನ್ನೂ ಕೇರ್ ಮಾಡ್ತಾ ಇಲ್ಲ. ಆದ್ದರಿಂದ ದಯವಿಟ್ಟು ನೋಡಿ, ನಮ್ಮ ವಕೀಲರ ಸಂಘದಿಂದ ನಾವು ಅವರಿಗೆ ಸಪೋರ್ಟ್ ಮಾಡೋಣ. ಇಲ್ಲ ಅವ್ರಿಗೇನು ಬೇಕೋ ಒಂದು ಹೈಕೋರ್ಟಲ್ಲಿ ಯಾರೋ ಅಡ್ವೊಕೇಟ್ಸ್ ಇರ್ತಾರೆ, ಒಂದು ಪಿಟಿಷನ್ ಹಾಕಿ ನಾವು ಜಮೀನು ಕೊಡಿಸ್ಕೊಡೋಣ. ನಮ್ಗೆ ಆ ತಾಕತ್ತಿದೆ. ಯಾಕಂದರೆ ನಾವು ನ್ಯಾಯಾಂಗ ವ್ಯವಸ್ಥೆಯಲ್ಲಿದ್ದೀವಿ. ಅವರು ಧರಣಿ ಕೊಡೋ ಅವಶ್ಯಕತೆಯೂ ಇಲ್ಲ. ನಾವೇ ಒಂದು ಪಿಟಿಷನ್ ಹಾಕೋಣ ಬಿಡಿ. ಒಳ್ಳೆ ಲಾಯರ್ನ ಕರೆಸಿ, ಇಲ್ಲ ಹೈಕೋರ್ಟ್ ಲಾಯರ್ನ ಕರೆಸಿ, ಇಲ್ಲ ನಮ್ಮ ಲಾಯರಲ್ಲೇ ಯಾರಾದರೂ ಒಬ್ಬರು ತಹಸೀಲ್ದಾರ್ ಹತ್ರ ಎಂಡಾರ್ಸ್ಮೆಂಟ್ ತಗೊಂಡು ಒಂದು PCR ಹಾಕಿ ಎಲ್ಲರನ್ನೂ ಕರೆಸಿ ಅವ್ರಿಗೆ ನ್ಯಾಯ ಕೊಡಿಸೋಣ ಅಂತ ನಂದೊಂದು ವಿನಂತಿ. ದಯವಿಟ್ಟು ಸಹಕರಿಸೋಣ ಅಂತ ನಾನು ಹೇಳ್ತಾ ಇದ್ದೀನಿ. ಇದು ರಾಜಕೀಯ ಉದ್ದೇಶವಾಗಿ ನಾನು ಹೇಳ್ತಾ ಇಲ್ಲ. ಅವ್ರು ಸುಮಾರು ವರ್ಷಗಳಿಂದ ಪಾಪ ಕಾಲ್ನಡಿಗೆಯಿಂದ ನಡ್ಕೊಂಡು ಓಡ್ತಾ ಇದ್ದಾರೆ ನೋಡಿ. ಇದಕ್ಕೆ ನನಗೆ ನಾಳೆ ಸಹಕರಿಸಿ, ನಾನು ಗ್ರೂಪ್ಗೆ ಹಾಕ್ತೀನಿ. ನೀವೆಲ್ಲ ಒಪ್ಕೊಂಡ್ರೆ ವಕೀಲರು, ನಾನೊಂದು ಲೆಟ್ರ್ ಕೊಡ್ತೀನಿ ನಮ್ಮ ಅಧ್ಯಕ್ಷರಿಗೆ. ನಾವು ಹೋಗಿ ಅವ್ರಿಗೆ ಸಹಕರಿಸಿ ನಾವು ನ್ಯಾಯಾಲಯದಿಂದನೇ ಕೊಡಿಸೋಣ ಅವ್ರಿಗೆ. ಕಾನೂನಲ್ಲೇ ಇದೆ ರಿಟೈರ್ಡ್ ಸೋಲ್ಜರ್ಗೆ ಜಮೀನು ಕೊಡಬೇಕು ಅಂತ. ಅದರಿಂದ ನಾನು ಒಂದೇ ಒಂದು ಮನವಿ, ಲಾಸ್ಟ್ ಮನವಿ ಇದು. ದಯವಿಟ್ಟು ನಾಳೆ ಅವ್ರಿಗೆಲ್ಲ ಸಹಕರಿಸಿ ಅಂತ ನನ್ನಲ್ಲಿ ಪ್ರಾರ್ಥನೆ.
ಸೃಷ್ಟಿ ಎಂಟರ್ಪ್ರೈಸಸ್, ವಿಭ್ರಾಂತ್ ಇಂಟೀರಿಯರ್ ಅಂಡ್ ಡಿಸೈನರ್ಸ್, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ PVC ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು 50ಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. UPVC ಮತ್ತು ಸಾಫಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ 9845388724, ಮತ್ತೊಂದು 7026688076, ಮಗದೊಂದು 9972181140ಗೆ ಸಂಪರ್ಕಿಸಬಹುದು.